om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಇಂದು ಕೊನೆಗೂ ಆ ದಿನ ಬಂದಿದೆ, ಅಂದರೆ ಪರಮಾತ್ಮ ತಂದೆಯು ಬಂದ ದಿನ. ನಾವು ಪುರುಷೋತ್ತಮ ಸಂಗಮಯುಗದಲ್ಲಿ ಉತ್ತಮರಿಗಿಂತ ಉತ್ತಮರಾಗುತ್ತಿದ್ದೇವೆ. ಸೋಲು ಗೆಲುವಿಗೆ ಕಾರಣವಾಗುವ ಭ್ರಷ್ಟ ಕರ್ಮವೆಂದರೆ ಜೂಜಾಟ. ಗೆದ್ದರೆ ಅಹಂಕಾರ, ಸೋತ್ರೆ ದುಃಖ, ಅದರಲ್ಲಿ ಜೀವನ ವ್ಯರ್ಥ. ದೇವತೆ ಮಕ್ಕಳು ಸದಾ ದೈವಿ ಕರ್ಮ ಮಾಡಬೇಕು. ನಾವು ಆತ್ಮಗಳು ಶಾಂತ ಸ್ವರೂಪ, ಶಾಂತಿಧಾಮದವರು. ಶಿವತಂದೆ ಬಡವರ ಬಂಧು, ಅತಿ ದಯಾಳು. ಅರ್ಧಕಲ್ಪದಲ್ಲಿ ದೈವಿ ರಾಜ್ಯ ಅಂದರೆ ರಾಮರಾಜ್ಯ, ಅರ್ಧಕಲ್ಪದಲ್ಲಿ ಆಸುರಿ ರಾವಣ ರಾಜ್ಯ ಅಂದರೆ ರಾವಣ ರಾಜ್ಯ. ದೇಹಾಭಿಮಾನ ಮತ್ತು ಪಂಚವಿಕಾರಗಳಿರುವವನು ಅಸುರ. ತಂದೆಯ ಶ್ರೀಮತ ಅನುಸರಿಸಿದರೆ ಆತ್ಮ ಸತೋಪ್ರಧಾನವಾಗುತ್ತದೆ. 84 ಜನ್ಮಗಳ ಆಟ ಈ ಚಕ್ರದಲ್ಲಿ ನಡೆಯುತ್ತದೆ. ಸ್ವರ್ಗ ಅಂದರೆ ಸುಖಧಾಮ, ನರಕ ಅಂದರೆ ದುಃಖಧಾಮ. ಭಗವಂತನೇ ಶಿಕ್ಷಕ, ತಂದೆ, ಸದ್ಗತಿದಾತ. ತಂದೆಯು ಬಂದು ನಮಗೆ ವಿಶ್ವ ಮಾಲೀಕರ ಹಕ್ಕು ಕೊಡುತ್ತಾರೆ. ಕಾಮಚಿತೆ ನರಕ, ಜ್ಞಾನಚಿತೆ ಮೋಕ್ಷ. ಪ್ರತಿ ಆತ್ಮ ಸಹೋದರ ಸಹೋದರಿ ಎಲ್ಲರೂ ಒಬ್ಬ ತಂದೆ ಮಕ್ಕಳು. ಭಕ್ತಿ ಫಲ ಕೊಡುವುದಿಲ್ಲ, ಫಲವನ್ನು ದೇವರ ಜ್ಞಾನ ಕೊಡುತ್ತದೆ. ಹೆಚ್ಚು ಭಕ್ತಿ ಮಾಡಿದವರು ಹೆಚ್ಚು ಫಲ ಪಡೆಯುತ್ತಾರೆ. ಪ್ರತಿಯೊಂದು ಜ್ಞಾನ ರತ್ನವು ಲಕ್ಷಾಂತರ ರೂಪಾಯಿ ಬೆಲೆಯ ಸಮಾನ. ಆತ್ಮವೇ ಪಾಪ ಪುಣ್ಯದ ಭೋಗಿ, ಶರೀರ ಕೇವಲ ಸಾಧನ. ಈಗ ತಂದೆಯು ನಮ್ಮನ್ನು ಬ್ರಾಹ್ಮಣರಿಂದ ದೇವತೆಗಳಾಗಿ ಮಾಡುತ್ತಿದ್ದಾರೆ. ಈ 84 ಜನ್ಮಗಳ ಚಕ್ರ ಬೇರೆ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಕಲ್ಪಾವಧಿ ವಿಶ್ವದ ಇತಿಹಾಸ ಭೂಗೋಳದ ಪುನರಾವರ್ತನೆ. ನಮ್ಮ ಕೂಗಿಗೆ ಪ್ರತಿಕ್ರಿಯಿಸಿ ತಂದೆ ಬಂದಿದ್ದಾರೆ. ಮುರಳಿಯ ಮುಖ್ಯ ಸಾರಾಂಶ. ಈಗಿನ ಮುರಳಿಯ ಮುಖ್ಯ ಸಂದೇಶವೇನೆಂದರೆ, ಕೊನೆಗೂ ಆ ದಿನ ಬಂದಿದೆ. ಪರಮಾತ್ಮ ತಂದೆ ಭೂಮಿಗೆ ಬಂದು ನಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಈ ಸಮಯದಲ್ಲಿ ಜೂಜಾಟ, ವ್ಯರ್ಥ ಕರ್ಮ, ವಿಕಾರಗಳ ಮೂಲಕ ಆತ್ಮ ಸೋಲು ಅನುಭವಿಸಿದೆ. ಇದೀಗ ಮಾಯಾ ರಾವಣನ ಮೇಲೆ ಜಯ ಸಾಧಿಸುವ ಸಮಯ. ಶಿವತಂದೆಯ ಜ್ಞಾನದಿಂದ ಆತ್ಮ ಪಾವನ, ಸತೋಪ್ರಧಾನ ದೇವತೆ ಸ್ವರೂಪ ಪಡೆಯುತ್ತದೆ. ಪ್ರತಿ ಜ್ಞಾನ ರತ್ನವೂ ಅಮೂಲ್ಯ. ಅದನ್ನು ಧಾರಣೆ ಮಾಡಿ ದಾನ ಮಾಡುವುದೇ ನಿಜವಾದ ಪುಣ್ಯ. ಇದು ಪುರುಷೋತ್ತಮ ಸಂಗಮ ಯುಗ, ಉತ್ತಮರಿಗಿಂತ ಉತ್ತಮರಾಗುವ ಅವಕಾಶ.
ಧಾರಣೆಗಾಗಿ ಮುಖ್ಯ ಸಾರ. ಪ್ರತಿಯೊಂದು ಜ್ಞಾನ ರತ್ನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿ ಮತ್ತವರಿಗೆ ದಾನ ಮಾಡಬೇಕು. ಶ್ರೀಮತದಂತೆ ದೇಹಾಭಿಮಾನವನ್ನು ಬಿಟ್ಟು ಆತ್ಮಾಭಿಮಾನದಿಂದ ಬದುಕಬೇಕು. ವರದಾನ: ಹೋಲಿ ಹಂಸ ಭವ, ಸದಾ ಎಲ್ಲರ ಪ್ರತಿ ಶುಭ ಭಾವ, ಶ್ರೇಷ್ಠ ಭಾವನೆ ಇಡುವಂತಹ ಹಂಸ ಬುದ್ಧಿಯವನು ಆಗು. ಸ್ಲೋಗನ್: ಪ್ರೀತಿಯಿಂದ ತುಂಬಿದ ಗಂಗೆಯಾಗಿ ನಿಮ್ಮಿಂದಲೇ ಪ್ರೀತಿಯ ಸಾಗರ ತಂದೆ ಕಾಣಿಸಿಕೊಳ್ಳಲಿ.